neenadena ಸೋಮವಾರ ಸಂಚಿಕೆಯಲ್ಲಿ ಏನಾಯ್ತು ಅಂತ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೋಮವಾರದ ಶುರುವಿನಲ್ಲಿ ವೇದ ದಾಮೋದರ್ ಹತ್ರ ಹೇಳ್ತಿರ್ತಾಳೆ, ಬೆರಳುಗಳನ್ನ ಕತ್ತರಿಸಿ ಮಾಲೆ ಥರ ಹಾಕ್ಕೊಂಡಿದ್ದಂಥ ಅಂಗುಲಿಮಾಲನೇ ಬುದ್ಧನ ಮಾತು ಕೇಳಿ ಬದಲಾಗ್ತಾನೆ, ಇನ್ನು ನೀವೆಲ್ಲ ಯಾವ ಲೆಕ್ಕ ಅಂತೇಳಿ ದಾಮೋದರ್ಗೆ ಹೇಳ್ತಾಳೆ. ಅಂದರೆ ನಿನ್ನ ಮಾತಿನ ಅರ್ಥ ಅಂತ ಕೇಳ್ತಾನೆ ದಾಮೋದರು. ಅದಕ್ಕೆ ಅಂದರೆ ನನ್ನ ಮಾತಿನ ಅರ್ಥ ಈ ವೇದ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ ಅಂತ ಅಂತಾಳೆ. ನೋಡು, ನೀನು ಈ ಮನೇಲಿ ಇರಬೇಕು ಅಂದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ ಫಾಲೋ ಮಾಡಲೇಬೇಕು ಅಂತ ಹೇಳ್ತಾನೆ. ನೋಡಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಅದರಲ್ಲೂ ಬೇರೆಯವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಿ ನನಗೆ ಅಭ್ಯಾಸ ಇಲ್ಲ, ಬಟ್ ಈ ವೇದಂಗೆ ಬರೀ ರೂಲ್ ಮಾಡಷ್ಟೇ ಅಭ್ಯಾಸ ಅಂತೇಳಿ ಅಂತಾಳೆ. ಏನ ನೀನು ನಮ್ಮನ್ನೆಲ್ಲ ಆಳ್ತೀಯಾ, ನಮ್ಮನ್ನು ಬದಲಾಯಿಸ್ತೀವಿ ಅಂತ ಹೇಳ್ಕೊಂಡು ಬಂದವರೆಲ್ಲ ಅಡ್ರೆಸ್ ಇಲ್ದಂಗೆ ಹೋಗಾಯಿತು, ನೀನು ಹುಷಾರು ಅಂತೇಳಿ ಅಂತಾನೆ ದಾಮೋದರ್. ಕೇರ್ ಆಫ್ ಅಡ್ರೆಸ್ ಅನ್ನೋ ರೌಡಿಸಮ್ನ ಬದಲಾಯಿಸೋಕೆ ಬಂದಿರೋಳು ನಾನು, ಅಷ್ಟು ಸುಲಭವಾಗಿ ನನ್ನ ಅಡ್ರೆಸ್ ಕಳೆದೋಗಲ್ಲ ಮಾವಯ್ಯ ಅಂತಾಳೆ ವೇದ. ವೇದ ಹೋದ್ಮೇಲೆ ದಾಮೋದರ್ ವಿಕ್ರಮ್ ಹತ್ರ ಬಂದು, ನಿನಗೆ ಅಪ್ಪ ಅಂದರೆ ಪ್ರಾಣ, ಅದಕ್ಕೆ ನೀನು ಯಾವತ್ತೂ ನನಗೆ ಹಿಂದಿರುಗಿ ಮಾತಾಡಲಿಲ್ಲ, ಆದರೆ ನನ್ನ ಮಾತಿಗೆ ಮೂರು ಕಾಸಿನ ಬೆಲೆ ಕೊಡಲಿಲ್ಲದಂಥವಳಿಗೆ ತಾಳಿ ಕಟ್ಟಿ ನನ್ನ ಎದುರುಗಡೆ ತಂದು ನಿಲ್ಲಿಸಿ ಅವಳು ಅಷ್ಟೆಲ್ಲ ಮಾತಾಡ್ತಿದ್ರು ನೀನು ಬಾಯಿ ಮುಚ್ಕೊಂಡಿದ್ದೀಯಾ ಅಂದರೆ ನನ್ನ ಜನಗಳ ಮುಂದೆ ಅವಳು ನನ್ನ ಮುಖ ಮೂತಿ ನೋಡ್ದಿರ ನನಗೇನೆ ಚಾಲೆಂಜ್ ಹಾಕೋದ್ಲು. ನಿನ್ನ ಹುಟ್ಸಿದ್ದಕ್ಕೂ ಸಾರ್ಥಕ ಆಯಿತು ಕಣೋ ಥೂ ಅಂತಂದು ಹೋಗ್ಬಿಡ್ತಾನೆ ದಾಮೋದರರು. ಆಮೇಲೆ ವಿಕ್ರಮ್ ಇವಳಿಂದ ನಾನು ಇನ್ನೂ ಏನೇನು ಅನುಭವಿಸ್ಬೇಕು ಅಂದ್ಕೊಂಡು ರೂಮಿಗೆ ಹೋಗ್ತಾನೆ. ಹಿಂದೆನೇ ಹೋಗಿ ವೇದನೆ ನಿಂತ್ಕೊಳ್ಳೆ, ನೀನು ಏನೇ ಅಂದ್ಕೊಂಡಿದ್ದೀಯಾ ಅಂತೇಳಿ ಅಂತ ಕೇಳ್ತಾನೆ. ಅದಕ್ಕೆ ಅದು ಧರೆಗಿಳಿದು ಬಂದ ಏಂಜಲ್ ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ ವೇದ. ಏಂಜಲ ನೀನು, ನಮ್ಮಪ್ಪ ಬಾಯಿ ತುಂಬ ಏಂಜಲ್ ಇಟ್ಕೊಂಡು ನನಗೆ ತುಪ್ಪಕ್ಕೆ ತುಪ್ಪಕ್ಕೆ ಅಂತ ಉಗಿದ್ರು ಗೊತ್ತಾ ಅಂತೇಳಿ ಅಂತಾನೆ. ಅಯ್ಯಯ್ಯೋ ಎಂಥ ಚಾನ್ಸ್ ಮಿಸ್ ಮಾಡ್ಕೊಂಡೆ ನಾನು, ಅಲ್ಲೇ ಇರಬೇಕಿತ್ತು ಅಂತಾಳೆ. ಹಾಗೆ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಇನ್ನೇನು ಮಾಮೂಲಿ ಅವರು, ನಿನಗೆ ಇನ್ನೂ ಅದೆಷ್ಟು ಉರಿಸ್ದೆ ಉರಿಸ್ದೆ ನನ್ನ ಅಂತೇಳಿ ಅಂತಾನೆ. ನಿನಗೆ ಉರಿ ಜಾಸ್ತಿ ಆಗಬೇಕು ಅಂದರೆ ನಾನು ಮಾವನ್ನ ಕರಿಬೇಕು, ಕರಿತೀನಿರು ಅಂತ ಮಾವಯ್ಯ ಅನ್ನೋಕೆ ಹೋಗ್ತಾಳೆ. ಅವ್ನು ಹಾಗೆ ಹಿಂಗೆ ಬಾಯಿನ ಮುಚ್ಚಿಬಿಡ್ತಾನೆ ವಿಕ್ರಮ್ ವೇದಂದು. ಹಾಗೆ ಸ್ವಲ್ಪ ಹೊತ್ತು ಮ್ಯೂಸಿಕ್ ಎಲ್ಲ ಕೊಟ್ಟು ಹಿಂಗೆ ಸ್ವಲ್ಪ ಇಬ್ಬರು ಒಬ್ರನ್ನೊಬ್ರನ್ನ ನೋಡ್ತಾರೆ. ಅವಾಗ ಹಾಗೆ ಅವಾಗ ಬಿಟ್ಬಿಡ್ತಾನೆ ವಿಕ್ರಮ್. ಅವಾಗ ಏನೋ ಮೈಯೆಲ್ಲ ಮುಟ್ತೀಯ ನೀನು ಅಂತಾಳೆ. ನೋಡು ಬೇತಾಳ, ನಮ್ಮಿಬ್ಬರು ಜಗಳ ನಮ್ಮಿಬ್ಬರು ಮಧ್ಯೆ ಇರಬೇಕು, ಅಪ್ಪನ ಹತ್ರ ತಗೊಂಡೋದ್ರೆ ನಿನ್ನನ್ನು ಹಪ್ಪಳ ಮಾಡಾಕ್ಬಿಡ್ತೀನಿ ಅಂತೇಳಿ ಅಂತಾನೆ. ಏನ ನೀನು ನನ್ನನ್ನು ಹಪ್ಪಳ ಮಾಡ್ತೀಯಾ, ಅಲ್ಲಿವರೆಗೂ ನಾನು ಸಣ್ಣಗೆನ ಕರಿತಿರ್ತೀನಿ, ಕಾಳಿ ಥರ ನಿನ್ನನ್ನು ಮಹಿಷಾಸುರನ ಮರ್ದನ ಮಾಡ್ದಂಗೆ ನಿನ್ನನ್ನು ಮಾಡಿಬಿಡ್ತೀನಿ ಅಷ್ಟೇ ಅಂತೇಳಂತ ವೇದ ಸುಮ್ಮನೆ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ದಾಮೋದರು ಹೂವನ್ನ ತರಿಸ್ಕೊಂಡು ಶಕುಂತಲ ಅವ್ರ ಮನೆಗೆ ಬರ್ತಾನೆ. ಬಂದ ತಕ್ಷಣ ಹಾಯ್ ಡಾರ್ಲಿಂಗ್ ಅಂತೇಳಿ ಕರೀತಾನೆ ಶಕುಂತಲನ. ಹೇಗಿದೆಯಾ? ಛೇ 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 ಛೇ, ಮಗುನ ನೆನಪಿನಲ್ಲಿ ತುಂಬ ಸೊರ್ಗೋಗ್ಬಿಟ್ಟಿದ್ಯಾ, ಒಳಗೆ ಬರಲ್ಲ ಅಂತ ಕೇಳ್ತೀರಾ, ಒಳಗೆ ಬಂದುಬಿಟ್ಟಿದ್ದೀನಿ, ಪರ್ಮಿಷನ್ ತಗೋಬೇಕಿತ್ತಾ? ಅವತ್ತು ನೀನು ನನ್ನ ಪರ್ಮಿಷನ್ ತಗೊಂಡಿರೋ ತಾನೇ ಮನೆಯಿಂದ ಹೊರಗೆ ಬಂದಿರೋದು, ಹಾಗಾಗಿ ಬಂದುಬಿಟ್ಟೆ ಅಂತೇಳಿ ಪಾಪ ಅವಳ ಹತ್ರ ಅಂತಾನೆ ಶಕುಂತಲರ ಹತ್ರ ದಾಮೋದರು. ಬೈ the way, ತಗೋ ಈ ಬೊಕ್ಕೆನ, ಇದು ನಿನಗೇನೆ, ಕಂಗ್ರ್ಯಾಚುಲೇಷನ್ಸ್ ಅಂತಾನೆ. ಹಂಗೆ ನೋಡ್ತಾಳೆ ಅವಳು, ಓ ನಿನಗೆ ಈ ಬೊಕ್ಕೆ ಯಾಕೆ ಕೊಡ್ತಿದ್ದೀನಿ ಅಂತ ಗೊತ್ತಿಲ್ವಾ? ಅದೇ ನಿನ್ನ ಪೊಲೀಸ್ ಮಗ ನಮಗಿಂತ ದೊಡ್ಡ ಕದೀಮ ಅನ್ನಿಸ್ಕೊಂಡು ಜೈಲಲ್ಲಿ ಕಂಬಿ ಎಣಿಸ್ತಿದ್ದಾನಲ್ಲ, ಅದ್ರ ಖುಷಿಗೆ ಅಂತೇಳಿ ಅಂತಾಳೆ. ಪಾಪ ಅವಳು ಅಂತಾನೆ ಅವನು. ಆವಾಗ ಅವಳು ಬೇಜಾರಾಗ್ತಾಳೆ.
ತಗೋ ಪರವಾಗಿಲ್ಲ ಅಂತ ಬೊಕ್ಕೆ ಕೈಗಿಡ್ತಾನೆ. ಅವಳು ತೆಗೆದು ಬಿಸಾಕಿ, ಯಾಕೋ ಬಂದೆ ಇಲ್ಲಿಗೆ ಅಂತೇಳಂತಾಳೆ. ನನ್ಗೆ ಹಳೇ ಗರ್ಲ್ ಫ್ರೆಂಡು ಸಾಹಸನ ನೋಡಿ ಮೆಚ್ಚಿ ಕೊಂಡಾಡೋಣ ಅಂತ ಬಂದೆ ಅಂತೇಳಂತಾನೆ ದಾಮೋದರ್. ಮಾನ ಮರ್ಯಾದೆ ಇದ್ದಿದ್ರೆ ನಾನಿರೋ ಊರಿಗೆ ಬಂದು ನೀನು ಸೇರ್ಕೊಂತಿರ್ಲಿಲ್ಲ ಅಂಥೇಳಿ ಅಂತಾನೆ ದಾಮೋದರು. ಹೂವನ್ನೇ ಬಿಸಾಕ್ಬಿಟ್ಟಲ್ಲ ಡಾರ್ಲಿಂಗ್, ಹೋಗಲಿ ಬಿಡು, ಆಡೋ ಮಕ್ಕಳನ್ನ ಎಸಾಕ್ ಬಂದಿರೋ ಕಲ್ಲು ಮನ್ಸು ನಿಂದು, ಇನ್ನು ಹೂವೆಲ್ಲ ಯಾವ ಲೆಕ್ಕ ಅಂತೇಳಿ ಅಂತಾನೆ. ಸಮಾಜದಲ್ಲಿ ಹಾಗೆ ಬದುಕ್ತೀನಿ, ಹೀಗೆ ಬದುಕ್ತೀನಿ, ಹಾಗೆ ಹಿಂಗೆ ಅಂತ ಹೇಳೋದವಳು ನೀನು, ಆದರೆ ಡಾರ್ಲಿಂಗ್ ನಿನ್ನ ನೆರಳಲ್ಲಿ ನಿನ್ನಿದ್ರಲ್ಲಿ ಬದುಕಿರೋ ನಿನ್ನ ಮಗನೇ ದೊಡ್ಡ ಕದಿಮ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ನಗ್ತಿರ್ತಾನೆ ದಾಮೋದರು. ಹಾಂ, ಆಮೇಲೆ ಡಾರ್ಲಿಂಗ್ ಜೈಲ್ ಕಡೆ ಹೋಗಿದ್ದ ಮಗನಿಗೆ ಊಟ ತಗೊಂಡು, ಆಮೇಲೆ ನೀನು ಕೊಟ್ಟಿರೋ ಸಂಸ್ಕಾರ ಜೈಲಲ್ಲಿ ಪಳಪಳ ಅಂತ ಹೊಳಿತಿರ್ಬೇಕು ಅನಿಸುತ್ತೆ ಅಲ್ಲ ಅಂತ ಪಾಪ ಹಾಡ್ಕೊಂಬಿಡ್ತಾನೆ. ಈಗಲಾದರೂ ಗೊತ್ತಾಯ್ತಾ ನಾನೇ ಸರಿ ಅಂತ ಅಂತೇಳಿ ಅಂತಾನೆ. ಅದಕ್ಕೆ ಶಕುಂತಲ, ವಿಶ್ವ ಸರಿ ಇಲ್ಲ ಅಂದ ಮಾತ್ರಕ್ಕೆ ನೀನು ಸರಿ ಅಂತ ಅರ್ಥ ಅಲ್ಲ, ನನ್ನ ಹೋರಾಟ ಇನ್ನೂ ನಿಂತಿಲ್ಲ ಅಂತೇಳಿ ಅಂತಾಳೆ. ನನಗೆ ಇನ್ನೂ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವ್ರನ್ನ ಸರಿ ಮಾಡ್ತೀನಿ, ನಿನ್ನ ಬಲೆಯಿಂದ ಬಿಡಿಸ್ಕೊಂಡು ಬಂದೇ ಬರ್ತೀನಿ ಅಂತೇಳಿ ಅಂತಾಳೆ. ನೋಡಿದ್ಯಾನ ಅವಳ್ದು ಎಂಥ ಕಳ್ಳ ಮನಸ್ಸು ಅಂತ, ಗಂಡ ಪ್ರೀತಿಯಿಂದ ಹೂಗುಚ್ಛ ಕೊಟ್ರು ಬೇಡ ಅಂತಾಳೆ. ಇರಲಿ ಪರವಾಗಿಲ್ಲ, ಅದಕ್ಕೊಂದು ಕಾಲ ಬರುತ್ತೆ, ಆವಾಗ ಬರೋಣ ನಡೆಯೋ ಅಂತೇಳ್ಬಿಟ್ಟು ಹೂಗುಚ್ಛನ ಅಲ್ಲೇ ಒಂದು ಮೂಲೆಯಲ್ಲಿಟ್ಟು ಇಬ್ಬರು ಕಾಳಿ ಮತ್ತು ದಾಮೋದರ್ ಇಬ್ಬರು ಹೋಗ್ತಾರೆ ಅಲ್ಲಿಂದ. ಅವ್ರು ಹೋದ್ಮೇಲೆ ಆ ಹೂಗುಚ್ಛ ತಗೊಂಡು ಶಕುಂತಲ ಬೇಜಾರಾಗ್ತಾ ಹಾಗೆ ಪ್ರೇಮದ ಸಂಕೇತ ಆಗಬೇಕಿದ್ದವು ಈ ಥರ ಆದವು ಈ ಹೂವು, ನನ್ನ ಮಕ್ಕಳನ್ನ ಮಾತ್ರ ಎಲ್ಲೂ ಹಾಳಾಗೋಕ್ಕೆ ಬಿಡಬಾರ್ದು, ನಾನು ಬಿಡಲ್ಲ ಕೂಡ ಅಂತೇಳ್ಬಿಟ್ಟು ಹಾಗೆ ಫೀಲ್ ಆಗ್ತಾ ಇರ್ತಾಳೆ ಹೂಗುಚ್ಛ ನೋಡ್ಕೊಳ್ತಾ. ಈ ಕಡೆ ರೂಮಲ್ಲಿ ಒಂದು ಮಧ್ಯದಲ್ಲಿ ಒಂದು ಸೀರೆ ಕಟ್ತಿರ್ತಾಳೆ, ಬೆಡ್ ಮಧ್ಯದಲ್ಲಿ ವೇದ. ಬರ್ತಾ ಬರ್ತಾ ಈ ನನ್ನ ಮಗಂದು ಕಾಟ ಜಾಸ್ತಿ ಆಗ್ತಿದೆ, ಲಕ್ಷ್ಮಣ್ ರೇಖೆ ಹಾಕ್ಬಿಡ್ಬೇಕು ಅಂತೇಳಿ. ಆವಾಗ ವಿಕ್ರಮ್ ಬರ್ತಾನೆ, ಏಯ್ ಪಿತ್ತಳ ಯಾಕೆ ಹಿಂಗೆ ಕಟ್ತಿದ್ಯಾ ಅಂತ. ಹಾಂ, ನಿನ್ನ ಜೊತೆ ಬ್ಯಾಡ್ಮಿಂಟನ್ ಆಡೋಣ ಅಂತ. ಬ್ಯಾಡ್ಮಿಂಟನ್ ಆ ರೂಮಲ್ಲಿ ಬೇಡಬಾ, ಟೆರಸ್ ಮೇಲೆ ಹೋಗೋಣ ಅಂತ ಹೇಳ್ತಾನೆ. ಹ್ಞೂ ನಡಿ ನಡಿ ಟೆರಸ್ ಮೇಲೆ, ನಿನ್ನ ಮೂತಿಗೆ ನಿನ್ನ ಜೊತೆ ಬ್ಯಾಡ್ಮಿಂಟನ್ ಬೇರೆ ಆಡ್ತಾರೆ ಅಂತ ಮತ್ತೆ ಕಿತ್ತಾಟ ಶುರು ಮಾಡಿಬಿಡ್ತಾರೆ ಇಬ್ಬರೂ. ಏನು ಬಾರಿ ಇಂಡಿಯಾ ಪಾಕಿಸ್ತಾನ್ ಗೇಟ್ ನೋಡು ಇದು, ಗಡಿ ನೋಡು ಇದು, ಅಲ್ಲಲ್ಲ RCB CSK ಥರ. ನೀನೇನಾದರೂ ಈ ಗಡಿ ದಾಟಿ ಈ ಕಡೆ ಬಂದೆ ಅಂದರೆ RCB ಅವರು CSKನ ಚಚ್ಚಾಕ್ಬಿಟ್ರಲ್ಲ, ಹಂಗೆ ನಿನ್ನ ಚಚ್ಚಾಕ್ಬಿಡ್ತೀನಿ ಅಂತೇಳಿ ಅಂತಾಳೆ. ಅಲ್ವೇ ಇದು ನನ್ನ ಮನೆ, ನೀನು ಯಾರು ಅದೆಲ್ಲ ಕೇಳೋಕ್ಕೆ ಅಂತ ಕಿತ್ತಾಡ್ತಾ ಇರ್ತಾರೆ. ನಿಮ್ಮ ಮನೆಗೆ ನಾನು ಬಂದಿಲ್ಲಪ್ಪ, ನೀನು ಕೊಟ್ಟಿರೋ ಲೈಸೆನ್ಸ್ ಇದು ನೋಡಿಲ್ಲಿ ಅಂತೇಳಿ ತಾಳಿ ತೋರಿಸ್ತಾಳೆ. ನೀನು ಹೇಳಿದ್ಕೆ ಅಲ್ವಾ, ನೀನು ಕಟ್ಟಿದ್ಕೆ ಅಲ್ವಾ ನಾನು ಬಂದಿದ್ದು, ಪಾ ಇವಾಗೇನು ಅದು ಆ ತಾಳಿ ಇಟ್ಕೊಂಡು ಮತ್ತೆ ಜಗಳ ಮಾಡ್ತೀಯಾ ಅಂತೇಳಂದ್ರೆ, ಇಲ್ಲ ಇಲ್ಲ ತಾಳಿ ಇಟ್ಕೊಂಡು ನೀನು ಮತ್ತೆ ಜಗಳ ಆಡಲ್ಲ, ನಾನೇನು ಹೇಳ್ತಿದ್ದೀನಿ ಅಂದರೆ ಇದು ರೆಡ್ ಸಿಗ್ನಲ್ ಥರ, ಆ ಕಡೆಯಿಂದ ಈ ಕಡೆ ನೀನು ಬರೋಂಗಿಲ್ಲ ಅಂತ ಹೇಳ್ತಾಳೆ. ಈಗ ಸದ್ಯಕ್ಕೆ ರೆಡ್ ಸಿಗ್ನಲ್ ಇರೋದು, ಆಮೇಲೆ ಗ್ರೀನ್ ಸಿಗ್ನಲ್ ಆಗೇ ಆಗುತ್ತಲ್ವ ಚಿನ್ನ ಅಂತ ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಡಾನೆ ಅವಳಿಗೆ ಕೇಳಿಸ್ಬಿಡುತ್ತೆ. ವೇದ ಏನೋ ಚಿನ್ನನ, ಯಾವಳು ಚಿನ್ನ ಅಂತ, ಚಿನ್ನ ಅಲ್ಲ ನಾನು ಹೇಳಿದ್ದು ತಗಡು ಅಂತ ಅಂತೇಳಂದರೆ ಮತ್ತೆ ಆ್ಯಸ್ ಯೂಶ್ವಲ್ ಇಬ್ಬರು ಮತ್ತೆ ಕಿತ್ತಾಟ ಸ್ಟಾರ್ಟ್ ಮಾಡಿಬಿಡ್ತಾರೆ ಅದೊಂದು ಟಾಪಿಕ್ ಇಟ್ಕೊಂಡು. ಇಬ್ಬರು ಕಿತ್ತಾಡ್ತಾ ಕಿತ್ತಾಡ್ತಾ ನೀನೇನಾದರೂ ಮಾಡ್ಕೊ, ನೀನು ಮಾತ್ರ ಈ ಕಡೆ ಬರೋಂಗಿಲ್ಲ, ಅದಕ್ಕೆ ಬರ್ತೀನಿ ಕಣ, ಏನೇ ಮಾಡ್ತೀಯಾ ಅಂತ ಮರ್ಯಾದೆ ಕೆಟ್ಟವನೇ ಅಂದರೆ ಡಿಸೈಡ್ ಮಾಡಿಬಿಟ್ಟಿದ್ದೆ ಈ ಕಡೆ ಬರಬೇಕು ಅದನ್ನು ದಾಟಿ ಅಂತ, ನಾನೇನು ಅಷ್ಟೊಂದು ಬರ್ಗೆಟ್ಟಿಲ್ಲ ಅಂತೇಳಿ ಅಂತ ಇಬ್ಬರು ಮತ್ತೆ ಕಿತ್ತಾಡ್ತಾ ಇರ್ತಾರೆ. ಇಷ್ಟೇ ಇವತ್ತಿನ ಸಂಚಿಕೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇನ್ನೊಂದು ಚಾನಲ್ನ ಲಿಂಕ್ನ ಕೊಟ್ಟಿದ್ದೀನಿ, ದಯವಿಟ್ಟು ಅಲ್ಲಿ ಕೂಡ ಹೋಗಿ ನನ್ನ ಲಾಕ್ಸ್ ವೀಡಿಯೋನ ನೀವು ನೋಡ್ಬೋದು. ಆ್ಯಂಡ್ ಮುಂದಿನ ಸಂಚಿಕೆನ ಹಾಕ್ತೀನಿ. Thank you so much.